ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಪ್ರಕಾಶ್ ರಾಠೋಡ್ ಫ್ರಮ್ Raithana Maga Kannada YouTube channel. Friends, ಭಾಳ ದಿನ ಆಯಿತು, ಅಂದರೆ ಭಾಳ ವರ್ಷನೇ ಆಯಿತು, 2.5-3 ವರ್ಷ ಆಯಿತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಒಂದು ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಅಪ್ಲೋಡ್ ಮಾಡದೇ ಇರೋಕ್ಕೂ ಕಾರಣ ಇದ್ದಾವೆ. ಏನಂತಂದರೆ, 2ರಿಂದ 3 ವರ್ಷದಿಂದ ನನಗೆ ಯಾವುದೇ ಒಂದು ಕೆಲಸ ಇರಲಿಲ್ಲ ಪರ್ಟಿಕ್ಯುಲರ್ ಆಗಿ 3 ವರ್ಷದ ಹಿಂದೆ. ಆವಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಅದಾದಮೇಲೆ ನಾನು ಸಣ್ಣದಾಗಿ ಒಂದು ಸೂಪರ್ ಮಾರ್ಕೆಟ್ ಮಾಡಿಕೊಂಡೆ, ನನ್ನದೇ ಆದ ಒಂದು super market, own super market. ಅದಾದ ನಂತರ ಮದುವೆನೂ ಮಾಡಿಕೊಂಡೆ. ಆವಾಗ ಮದುವೆ ಆಗಿರಲಿಲ್ಲ ಆ್ಯಕ್ಚುಲಿ, ಮದುವೆ ಆಗಿದೆ. ಸೊ ಅದಾದಮೇಲೆ ನಾನು ಯೂಟ್ಯೂಬ್ ಚಾನಲ್ನ ಮರ್ತೇ ಬಿಟ್ಟಿದ್ದೆ ಈ 3 ವರ್ಷ ಗ್ಯಾಪಲ್ಲಿ. ಮದುವೆ, ಬಿಸ್ನೆಸ್ಸು ಅದು ಇದು ಅಂದ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡೋದು ಮರ್ತೇ ಬಿಟ್ಟಿದ್ದೆ. ಸೊ ಈಗ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ನಮ್ಮ ಪೋಸ್ಟಿಗೆ, ನಮ್ಮ ಮನೆ ಅಡ್ರೆಸ್ಸಿಗೆ ಒಂದು ಪೋಸ್ಟ್ ಬರುತ್ತೆ ಗೂಗಲ್ ಆ್ಯಡ್ಸೆನ್ಸಿಂದ, AdSense ಕಡೆಯಿಂದ, ಅಂದರೆ ಯೂಟ್ಯೂಬ್ ಕಡೆಯಿಂದ. ಆ ಗೂಗಲ್ AdSense ಕಡೆಯಿಂದ ಒಂದು ಪಿನ್ ಬರುತ್ತೆ. ಗೂಗಲ್ AdSense ಅಂದರೆ ಈಗ ನಾನು ಯೂಟ್ಯೂಬ್ ಚಾನಲ್ ನೋಡಿದಾಗ ಫಸ್ಟಿಗೆ ಅಥವಾ ಸೆಂಟ್ರಲ್ಲಿ ಯಾವುದಾದ್ರೂ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ, ಆ ಅಡ್ವರ್ಟೈಸ್ಮೆಂಟ್ನ ಗೂಗಲ್ ಅವರು ಹ್ಯಾಂಡಲ್ ಮಾಡ್ತಾರೆ. ಅಲ್ಲಿ ನಾವೊಂದು ಅಕೌಂಟ್ ಕ್ರಿಯೇಟ್ ಮಾಡಿರ್ತೀವಿ, ನಮ್ಮದು ಪ್ರೈವೇಟ್ ಅಕೌಂಟು, ಆ ಗೂಗಲ್ AdSense account ಅಂತ. ಅಲ್ಲಿ ನಮ್ಮ ಅಡ್ರೆಸ್ಸು, ನಮ್ಮ ಡೀಟೇಲೆಲ್ಲ ಹಾಕಿರ್ತೀವಿ, ನಮ್ಮ ಅಕೌಂಟ್ ಡೀಟೇಲೆಲ್ಲ ಹಾಕಿರ್ತೀವಿ ಅದರಲ್ಲಿ. ಸೊ ಅವರೊಂದು ಪಿನ್ ಕಳಿಸಿ, ಒಂದು ಲೆಟರ್ ಮುಖಾಂತರ ಕಳಿಸಿದ್ರು ನನಗೆ. ಅದರಲ್ಲಿ ಪಿನ್ನ ನೀವು ಅದರಲ್ಲಿ AdSense ಅಕೌಂಟ್ಗೆ ಹೋಗಿ ಸಬ್ಮಿಟ್ ಮಾಡಿ, ನಿಮ್ಮ ಯೂಟ್ಯೂಬ್ ಚಾನಲ್ ಕಂಟಿನ್ಯೂ ಮಾಡಿ, ಇನ್ನು ಮುಂದೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ದಂಗೆಲ್ಲ ಮಂತ್ಲಿ ಇಂತಿಷ್ಟು ಅಂತ ಒಂದು ಅಮೌಂಟ್ ಬರುತ್ತೆ ನಿಮಗೆ. ಅಂದರೆ ಈಗ ನನ್ನ ಚಾನಲ್, ನನ್ನ ವೀಡಿಯೋಗಳು ಯಾವ ಥರ ನೋಡ್ತಾರೆ ಅದ್ರ ಮೇಲೆ ಮಂತ್ಲಿ ಇಂತಿಷ್ಟು ಅಂತ ಅಮೌಂಟ್ ಬರುತ್ತೆ ಅಂತ ಒಂದು ಲೆಟರ್ ಮುಖಾಂತರ ಕಳಿಸಿದ್ರು. ಸೊ ಅದನ್ನು ನೋಡಿ ನನಗೆ ಭಾಳ ಖುಷಿ ಆಯಿತು. ಯಾಕಂತಂದರೆ 3 ವರ್ಷದ ಹಿಂದೆ ನಾನು ಆ ಯೂಟ್ಯೂಬ್ ಚಾನಲಲ್ಲಿ ಏನಾದರೂ ಮಾಡಬೇಕು ಅಂತ ಭಾಳ ಕಷ್ಟಪಟ್ಟಿದ್ದೆ ಒಂದು ವರ್ಷ ಕಂಟಿನ್ಯೂಸ್ ಆಗಿ. ಸೊ ಆ ಪ್ರತಿಫಲ 3 ವರ್ಷ ಆದಮೇಲೆ ಸಿಕ್ತು ಅಂತ ನನಗೆ ಭಾಳ ಖುಷಿ ಆಯಿತು. ಸೊ ಅದಾದಮೇಲೆ ನಾನು ಈಗ ಈಗ ಒಳ್ಳೆ ಒಳ್ಳೆ ವೀಡಿಯೋ ಮಾಡಬೇಕಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತ ಈಗ ಡಿಸೈಡ್ ಮಾಡಿದ್ದೀನಿ. ಈಗ ನನ್ನ ಯೂಟ್ಯೂಬ್ ಚಾನಲ್ ಬರೋದು ಕೃಷಿ ರಿಲೇಟೆಡ್ ವೀಡಿಯೋ ಬರುತ್ತೆ, ಹಾಗೆ ರೈತರ ಸಂಬಂಧಪಟ್ಟ ವೀಡಿಯೋ ಬರುತ್ತೆ. ಸೊ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಈಗ ಹೊಸದಾಗಿ ನನ್ನ ಚಾನಲ್ ಯಾರು ನೋಡ್ತೀರಾ, ನನ್ನ ವೀಡಿಯೋ ಯಾರು ನೋಡ್ತೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ಹಾಗೂ ನನ್ನ ಸಪೋರ್ಟ್ ಮಾಡ್ತಾರೆ. ಹಾಗೆ ಇದೇ ಥರ ನನ್ನ ವೀಡಿಯೋನ ಎಲ್ಲರೂ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಕ್ಕಂದರೆ, ಈಗ ಒಬ್ಬ ಮನುಷ್ಯನ ಕೈಲಿ ಮೊಬೈಲ್ ಇದ್ದರೆ ಅವ್ನು ಒಳ್ಳೆ ವೀಡಿಯೋಕ್ಕಿಂತ ಕೆಟ್ಟ ವೀಡಿಯೋನೂ ಜಾಸ್ತಿ ನೋಡ್ತಾನೆ, ನನ್ನೂ ಸೇರಿಸಿ. ಸೊ ಹಾಗಾಗಿ ಕೆಟ್ಟ ವೀಡಿಯೋ ಯೂಸ್ ನೋಡೋ ಬದಲು ಇಂಥ ಒಳ್ಳೆ ಒಳ್ಳೆ ಯೂಟ್ಯೂಬ್ ವೀಡಿಯೋಗಳು ನೋಡಿ, ಏನಾದರೂ ಸ್ವಲ್ಪ ಕಲ್ಕೊಳ್ಳಿ. ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ನಾವು ಅಷ್ಟು ತಿಳಿಸ್ತೀವಿ. ಈಗ ಎಲ್ಲ ಯುವಕರಿಗೆ ಏನಪ್ಪ ಹೇಳ್ತೀನಿ ಅಂತಂದರೆ, ಈಗ ಡಿಗ್ರಿ ಮುಗಿಸ್ಕೊಂಡವರೆಲ್ಲ, ಪದವಿ ಮುಗಿಸ್ಕೊಂಡವ್ರಿಗೆಲ್ಲ ಗೌರ್ಮೆಂಟ್ ಜಾಬ್ ಸಿಗಲ್ಲ. ಆ ಗೌರ್ಮೆಂಟ್ ಹತ್ರ ಅಷ್ಟು ಕೆಪಾಸಿಟಿನೂ ಇಲ್ಲ ಎಲ್ರಿಗೂ ಜಾಬ್ ಕೊಡೋಕ್ಕೆ. ಆ ಪ್ರೈವೇಟ್ ಕಂಪ್ನಿಗಳಲ್ಲೂ ಎಷ್ಟು ಜನ ಬೇಕೋ ಅಷ್ಟು ಜನ ತೊಗೊತಾರೆ, ಮಿಕ್ಕಿದವ್ರನ್ನೆಲ್ಲ ಮನೆಗೆ ಹೋಗಿ ಅಂತ ಕಳಿಸ್ತಾರೆ ಡಿಗ್ರಿ ಹೋಲ್ಡರ್ಸ್ಗೆಲ್ಲ. ಸೊ ಹಾಗಾಗಿ ಅಂಥವ್ರು ತಾಳ್ಮೆ ಕಳ್ಕೊಳ್ಳಾರ್ದೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಛಲ ಹೊಂದಿರೋರು ಇಂಥ ಒಳ್ಳೆ ಒಳ್ಳೆ ವೀಡಿಯೋಗಳು ನೋಡಿ, ನಿಮ್ಮ ಮೈಂಡಲ್ಲಿ ಯಾವುದಾದ್ರೂ ಒಂದು ಯೋಚನೆ ಬರುತ್ತೆ, ಏನಾದರೂ ಮಾಡ್ತೀನಿ ನಾನು, ಏನಾದರೂ ಮಾಡ್ಬೋದು, ದುಡಿಯೋಕ್ಕೆ ಬೇಜಾನ್ ದಾರಿ ಇದ್ದಾವೆ ಅಂತ ನೀವು ಒಂದು ಮನಸ್ಸು ಬರುತ್ತೆ ನಿಮಗೆ. ಹಾಗಾಗಿ ಇಂಥ ಒಳ್ಳೆ ವೀಡಿಯೋ ನೋಡಿ ಅಂತ ನಾನು ರೆಫರ್ ಮಾಡ್ತೀನಿ. 3 ವರ್ಷದಿಂದ ನಾನು ಯೂಟ್ಯೂಬ್ ವೀಡಿಯೋ ನೋಡಿಕೊಂಡೆ ಏನಾದರೂ ಮಾಡಬೇಕಂತ ಒಂದು ಛಲ, ಒಂದು ಧೈರ್ಯ ತೊಗೊಂಡಿದ್ದು. ಸೊ ಹಾಗಾಗಿ ಎಲ್ಲರೂ ತಾಳ್ಮೆ ಕಳ್ಕೊಳ್ಳಾರ್ದೆ ನಿಧಾನವಾಗಿ ಯೋಚನೆ ಮಾಡಿ, ಏನಾದರೂ ಒಂದು ಜೀವನದಲ್ಲಿ ಮಾಡಿ, ಇಂಥಂಥ ಒಳ್ಳೆ ವೀಡಿಯೋಗಳು ನೋಡಿ. ಕೆಟ್ಟ ವೀಡಿಯೋಗಳು ಈಗ ಫೇಸ್ಬುಕ್ಕು, ವಾಟ್ಸಪ್ಪು, ಸ್ನ್ಯಾಪ್ಚಾಟು ಎಂತೆಂಥ ಆ್ಯಪ್ಗಳು ಬರ್ತಿದ್ದಾವೆ. ಅದರಲ್ಲೆಲ್ಲ ಟೈಮ್ ವೇಸ್ಟ್ ಮಾಡೋ ಬದಲು ಇಂಥ ಯೂಟ್ಯೂಬ್ ವೀಡಿಯೋಗಳು ನೋಡಿ ಏನಾದರೂ ಸ್ವಲ್ಪ ಕಲ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಇದಿಷ್ಟು ನನ್ನ ವಿಚಾರ. ನಮಸ್ಕಾರ. ನಮಸ್ಕಾರ.